ಧಾರವಾಡದಲ್ಲಿ ಯಮರಾಜ ಚಂದ್ರಗುಪ್ತ ವೇಷದಲ್ಲಿ ಸಂಚಾರಿ ನಿಯಮಗಳ ಕುರಿತು ಜಾಗೃತಿ. ಧಾರವಾಡ: ಅಪಘಾತ ತಪ್ಪಿಸಲು ಪ್ರತಿಯೊಬ್ಬರು ಸಂಚಾರಿ ನಿಯಮಗಳನ್ನು ಪಾಲಿಸಬೇಕು ಎಂಬ ನಿಟ್ಟಿನಲ್ಲಿ ಧಾರವಾಡ ಸಂಚಾರಿ ಪೊಲೀಸರು ಸಂಚಾರಿ ನಿಯಮಗಳ ಕುರಿತು ಯಮರಾಜ್ ಹಾಗೂ ಚಂದ್ರಗುಪ್ತ ವೇಷಧಾರಿಯೊಂದಿಗೆ ಜಾಗೃತಿ ಮೂಡಿಸಿದರು. ಧಾರವಾಡ ಸಂಚಾರಿ ಠಾಣೆಯ ಇನ್ಸ್ಪೆಕ್ಟರ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಧಾರವಾಡ ಹಳೆ ಬಸ್ ನಿಲ್ದಾಣ, ಜುಬಿಲಿ ವೃತ್ತ, ಕೋರ್ಟ್ ಸರ್ಕಲ್, ವಿವೇಕಾನಂದ ವೃತ್ತ ಸೇರಿದಂತೆ ಧಾರವಾಡ ನಗರದ ಪ್ರಮುಖ ರಸ್ತೆಗಳಲ್ಲಿ ವಾಹನ ಸವಾರರಿಗೆ ಗುಲಾಬಿ ಹೂ ನೀಡಿ ಜಾಗೃತಿ ಮೂಡಿಸುವ ದೃಶ್ಯಗಳು ಕಂಡುಬಂದವು. ನಗರದ ಪ್ರಮುಖ ರಸ್ತೆಗಳಲ್ಲಿ ರಸ್ತೆ ಸುರಕ್ಷತಾ ಸಪ್ತಾಹದ ಅಂಗವಾಗಿ ಧಾರವಾಡದಲ್ಲಿ ಸಂಚಾರ ಠಾಣೆ ಸಿಬ್ಬಂದಿ ದ್ವಿಚಕ್ರ, ತ್ರಿಚಕ್ರ, ಟ್ರ್ಯಾಕ್ಟರ್, ಕೆಎಸ್ಆರ್ಟಿಸಿ ಬಸ್, ಟಂಟಂ ವಾಹನ ಸವಾರರಿಗೆ ಹಾಗೂ ಚಾಲಕರಿಗೆ ಸಂಚಾರಿ ನಿಯಮಗಳ ಕುರಿತು ಜಾಗೃತಿ ಮೂಡಿಸಿದರು. ಈ ಸಂದರ್ಭದಲ್ಲಿ ASI Veeresh Ballari, ASI Sita Katagi, HC Shekhar Hadimani, HC MN Malladad, PC Manjunath Kademani, PC Beerappa Natikar ಸೇರಿದಂತೆ ಇತರರು ಇದ್ದರು.
ಮಾನವ, ಇವರನ್ನು ನೋಡಿ ಕಲಿ. ಇವರು ಹೆಲ್ಮೆಟ್ ಧರಿಸಿ ಇವರ ಮನೆಯವರನ್ನು ಇವರು ಸುರಕ್ಷಿತವಾಗಿರಲು ಇವರು ಬಯಸುತ್ತಿದ್ದಾರೆ. ನಿನಗೆ ನಿಮ್ಮ ಮನೆಯವರ ಕಾಳಜಿ ಇಲ್ಲವೇ? ಆ? ಏ ಮಾನವ, ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ಕಳಿಸುತ್ತೇನೆ. ಇನ್ನೊಂದು ಬಾರಿ ಈ ತಪ್ಪು ನಡೆದರೆ ನಾನೇ ಖುದ್ದಾಗಿ ಬಂದು ನಿಮ್ಮನ್ನು ಯಮಲೋಕಕ್ಕೆ ಒಯ್ಯುವೆ. ಏ ಮಾನವ, ನೀನು ಇನ್ನೊಮ್ಮೆ ನನ್ನ ಮುಂದೆ ಕಂಡಾಗ ಈ ಹೆಲ್ಮೆಟ್ ಇರಲೇಬೇಕು. ನೀನು ಮತ್ತೊಮ್ಮೆ ಅವರು ಮಾಡಿದ ತಪ್ಪನ್ನು ನೀವು ಮಾಡಬಾರದು. ನೀವು ಇವತ್ತು ಹೆಲ್ಮೆಟ್ ಧರಿಸಿ ಒಳ್ಳೆಯದನ್ನು ಮಾಡಿದ್ದೀರಿ. ನಿಮ್ಮ ಮನೆಯಲ್ಲಿ ತಂದೆ ತಾಯಿ, ಹೆಂಡರು ಮತ್ತು ಮಕ್ಕಳು ಕಾಯುತ್ತಿದ್ದಾರೆ. ಅವರಿಗೆ ಆ ಪ್ರತಿಜ್ಞೆ ಇಲ್ಲ. ನೀವು ಅದನ್ನು ತೆಗೆದಿಟ್ಟುಕೊಂಡು ನಿಮಗೆ ಹೆಲ್ಮೆಟ್ ಅನ್ನು ಧರಿಸಿಕೊಂಡು ಬಂದಿದ್ದೀರಾ. ನನಗೆ ಇದೇ ಬಹಳ ಖುಷಿ. ಏ ಯಮ ಯಮ ಧರ್ಮ.
ಪೊಲೀಸರನ್ನು ತಪ್ಪಿಸಿ ನಾಲ್ಕೈದು ಬಾರಿ ತಪ್ಪಿಸಿಕೊಂಡು ಹೋಗಿದ್ದಾರೆ. ಹೀಗಾಗಿ ಇವನನ್ನು ಯಮಲೋಕಕ್ಕೆ ಕರೆದೊಯ್ಯೋಣವೇ?
ಇರಲಿ, ಇದೊಂದು ನಾನು ಬಿಡುವ ಇವನೊಂದು. ಇನ್ನೊಮ್ಮೆ ಈ ಘಟನೆಯನ್ನು ಇವನು ಮರಳಿ ಸಂಭವಿಸಿದರೆ ನಾನೇ ನಾನೇ ಕರೆದೊಯ್ಯುವೆ ಇವನನ್ನು ಯಮಲೋಕಕ್ಕೆ. ಇದೊಂದು ಬಾರಿ ನಿಮ್ಮನ್ನು ಕ್ಷಮಿಸಿ ನಿಮ್ಮನ್ನು ನಿಮಗೆ ಪ್ರಾಣ ಭಿಕ್ಷೆಯನ್ನು ನೀಡಿ ಕಳಿಸುತ್ತಿದ್ದೇನೆ.
ರೆಡಿ.
ಏ ಮಾನವ, ಹೆಲ್ಮೆಟ್ ಧರಿಸಿ ವಾಹನವನ್ನು ಚಲಾಯಿಸು. ಹೆಲ್ಮೆಟ್ ಧರಿಸದೆ ವಾಹನವನ್ನು ಚಲಾಯಿಸಿದರೆ ನಾನು ನಿನ್ನ ಹಿಂದೆ ಇರುವೆನು. ನಿನ್ನನ್ನು ಯಮಲೋಕಕ್ಕೆ ಕರೆದೊಯ್ಯುವನು. ಚಿತ್ರಗುಪ್ತ, ಇವನ ಇತಿಹಾಸವನ್ನು ತೆಗೆಯಿರಿ.